ನನ್ನ ಪ್ರೀತಿಯ ಯೂಟ್ಯೂಬ್ ಚಾನಲ್ನ ಆಡಿಯೋ ಕೇಳುಗರೆಲ್ಲರಿಗೂ ನನ್ನ ಕಡೆಯಿಂದ ಹೃತ್ಪೂರ್ವಕವಾದ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಿಮ್ಮೆಲ್ಲ ಆಸೆ ಕನಸುಗಳು ನೆರವೇರಲಿ. ಪ್ರೀತಿಯೋ ದ್ವೇಷವೋ ನೀ ನನ್ನವಳು, ಅಧ್ಯಾಯ 151. ಧೃತಿ ಮತ್ತು ದುಷ್ಯಂತ್ ಇಬ್ಬರು ಒಟ್ಟಿಗೆ ಸ್ನಾನ ಮುಗಿಸಿ ಆಚೆ ಬರೋ ಅಷ್ಟರಲ್ಲಿ 4 ಗಂಟೆ ಆಗಿತ್ತು. ಧೃತಿ, ಈ ಸೀರೆ ಉಟ್ಕೋತೀಯಾ ಪ್ಲೀಸ್ ಅಂತ ಕೇಳ್ದ ದುಷ್ಯಂತ್. ಸಣ್ಣಗೆ ನಕ್ಕವಳು, ಪ್ಲೀಸ್ ಎಲ್ಲ ಬೇಡ ದುಷ್, ಕೊಡಿ ಅಂತ ಆ ಸೀರೆಯನ್ನು ಉಟ್ಕೊಂಡ್ಲು. ಲೈಟ್ ಪಿಂಕ್ ಕಲರ್ನ ನೆಟೆಡ್ ಸ್ಯಾರಿಗೆ ಮುತ್ತಿನಿಂದ ಹ್ಯಾಂಡ್ ವರ್ಕ್ ಮಾಡಿದ್ದ ಸೀರೆ ಅದಾಗಿತ್ತು. ಅದು ಅವಳಿಗೂ ಕೂಡ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೀರೆ ಉಟ್ಟವಳು, ದುಷ್, ಇದರ ಹುಕ್ ಬ್ಯಾಕ್ ಸೈಡ್ ಇದೆ ಅಂತ ಹೇಳಿದ್ಲು. ಅಲ್ಲಿಗೆ ಬಂದ ದುಷ್ಯಂತ್ ಬ್ಯಾಕ್ ಹುಕ್ ಹಾಕಿ ಕೂದಲನ್ನು ಸರಿಸಿ ಅವಳ ಬೆನ್ನಿಗೆ ಮುತ್ತಿಟ್ಟ. ಕೊರಳಿಗೂ ಮುತ್ತು ಕೊಟ್ಟು, "You looking hot and sexy, honey" ಅಂತ ಹೇಳ್ದ. ಅವನ ಕಾಂಪ್ಲಿಮೆಂಟ್ಗೆ ಮುಖ ಆ್ಯಪಲ್ ಕಲರ್ ಆಯಿತು ಧೃತಿದು. ದುಷ್, ಸಾಕು ಮಾಡಿ ನಿಮ್ಮ ಹೊಗಳಿಕೆನ, ನನ್ನನ್ನು ಕಾಡಿದ್ದು ಸಾಕು, ಈಗ ಬನ್ನಿ ಊಟ ಮಾಡೋಣ ಅಂತಂದ್ಲು. ಹ್ಞೂ ಸರಿ ಅಂತ ಅವನು ಕೂಡ ಬೇಗ ರೆಡಿಯಾಗಿ ಇಬ್ಬರು ಹೊರಗಡೆ ಬಂದರು. ಮುಂದೆ ದುಷ್ಯಂತ್ ಮೊದಲೇ ಅರೇಂಜ್ ಮಾಡಿದ್ದ ಕಾರಲ್ಲಿ ಇಬ್ಬರು ಹೊರಟರು. ರೀ, ನಾವು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಕೇಳಿದ್ಲು ಧೃತಿ. ಸರ್ಪ್ರೈಸ್ ಅಂತ ಹೇಳ್ದ ಅಷ್ಟೆ. ಮತ್ತೆ ತನ್ನವನ ಸರ್ಪ್ರೈಸನ್ನು ಹಾಳು ಮಾಡೋಕೆ ಇಷ್ಟ ಇಲ್ಲದ ಧೃತಿ ಸುಮ್ಮನೆ ಕೂತು ಕಾರಿನಲ್ಲಿದ್ದ ಮ್ಯೂಸಿಕ್ ಬಟನ್ನನ್ನು ಆನ್ ಮಾಡಿದ್ಲು. ಅದರಲ್ಲಿ ಇಂಗ್ಲೀಷ್ ಸಾಂಗ್ಸ್ಗಳು ಬರ್ತಾ ಇತ್ತು. ರೀ, ಯಾವುದಾದ್ರೂ ಕನ್ನಡ ಸಾಂಗ್ ಹಾಕ್ರಿ ಅಂತ ಅಂದಾಗ ಅವನು ತನ್ನ ಮೊಬೈಲನ್ನು ಬ್ಲೂಟೂತ್ ಕನೆಕ್ಟ್ ಮಾಡಿ, ನೀನೇ ಹಾಡು ಹಾಕು ಹನಿ ಅಂತ ಹೇಳ್ದವನು ಅವಳ ಕೈಲಿ ಮೊಬೈಲ್ ಇಟ್ಟ. ನನ್ನವಳೆ ನನ್ನವಳೆ ಪ್ರೀತಿಸುವಂದವಳೆ, ಕೈ ತೊಳೆದು ಮುಟ್ಟುವಂತ ಸುಂದರಿ ನನ್ನವಳೆ ಸಾಂಗನ್ನು ಹಾಕಿದ್ಲು. ದುಷ್ಯಂತ್ಗೆ ಆ ಹಾಡು ತುಂಬಾ ಇಷ್ಟ ಆಗಿತ್ತು. ಹಾಡಿನ ಸಾಲುಗಳನ್ನು ಹೇಳ್ತಾ ಧೃತಿಯನ್ನು ನೋಡ್ತಾ ಅವಳ ಕೈಯನ್ನು ಹಿಡ್ಕೊಂಡೇ ಡ್ರೈವ್ ಮಾಡ್ತಾ ಇದ್ದ. ಅದಾಗಲೇ ಅವರು ಕಾರಲ್ಲಿ ಕೂತ್ಕೊಂಡು ಅರ್ಧ ಗಂಟೆ ಕಳೆದಿತ್ತು. ಅದೇ ತಕ್ಷಣ ದುಷ್ಯಂತ್ ಕಾರ್ ನಿಲ್ಲಿಸ್ದ. ಯಾಕ್ರಿ, ಏನಾಯ್ತು ಅಂತ ಕೇಳಿದ್ಲು ಧೃತಿ. ನಮ್ಮ ಡೆಸ್ಟಿನಿ ಬಂತು ಹನಿ ಅಂತಂದ. ಇಬ್ಬರು ಕೈ ಹಿಡ್ಕೊಂಡು ಒಳಗಡೆ ಹೋದರು. ಮೊದಲೇ ದುಷ್ಯಂತ್ ಹೇಳ್ದಂತೆ ಕ್ಯಾಂಡಲ್ ಲೈಟ್ ಡಿನ್ನರ್ಗೆ ರೆಡಿ ಮಾಡಿದ್ರು. ಪ್ಲೀಸ್ ಕಮ್ ಹನಿ ಅಂತ ಅವಳನ್ನು ಚೇರ್ ಎಳೆದು ಕೂರಿಸ್ದ. ಅವಳು ಕೂಡ ನಗುತ್ತಾ thanks ಅಂತ ಹೇಳಿ ಕೂತ್ಕೊಂಡ್ಲು. ಅವಳಿಗೆ ಇಷ್ಟ ಆದ ಊಟವನ್ನೇ ಆರ್ಡರ್ ಮಾಡಿ ತರಿಸ್ದ. ಇಬ್ಬರು ಮತ್ತೊಮ್ಮೆ ಒಬ್ಬರಿಗೊಬ್ಬರು ತಿನ್ನಿಸ್ತಾ ಊಟ ಮುಗಿಸಿದ್ರು.
ಸಂಜೆ ಆಫೀಸ್ ಬಿಡೋ ಸಮಯಕ್ಕೆ ಹರ್ಷನ ಕ್ಯಾಬಿನ್ಗೆ ಬಂದ ಚಾರ್ವಿ, ಸರ್ ನಾನು ಹೊರಡ್ತೀನಿ ಅಂತಂದ್ಲು. ಬೆಳಗ್ಗೆ ಆದ ಅವಾಂತರಕ್ಕೆ ಅವಳಿಗೆ ಮುಜುಗರ ಆಗ್ತಾ ಇತ್ತು. ಇತ್ತ ಹರ್ಷ ಕೂಡ ಇದಕ್ಕೆ ಹೊರತಾಗಿರಲಿಲ್ಲ. ಆದರೂ ಸಾವರಿಸ್ಕೊಂಡು ಓಕೆ ಅಂತ ಅಂದ. ಆದರೆ ತಲೆ ಎತ್ತಿ ಅವಳನ್ನು ನೋಡೋ ಸಾಹಸ ಮಾಡಲಿಲ್ಲ. ಅವಳ ಮುಖವನ್ನು ನೋಡಿದ್ರೆ ಮತ್ತೆ ಎಲ್ಲಿ ಅವಾಂತರ ಮಾಡ್ತೀನೋ ಅಂತ ಇರ್ಬೋದು. ಸದ್ಯ ಬದುಕಿದೆಯಾ ಬಡಜೀವವೇ ಅಂತ ಅಂದ್ಕೊಂಡು ಅಲ್ಲಿಂದ ಕಾಲ್ ಕಿತ್ಲು ಚಾರ್ವಿ. ಆದರೂ ಮನದ ಒಂದು ಮೂಲೆಯಲ್ಲಿ ಹರ್ಷ ಸರ್ ನನ್ನ ಮುಖ ಯಾಕೆ ನೋಡಲಿಲ್ಲ ಅನ್ನೋ ಸಣ್ಣ ನೋವು ಕಾಣಿಸ್ತು. ಆದರೂ ಅದನ್ನು ಲೆಕ್ಕಿಸದೆ ತನ್ನ PG ಕಡೆ ಹೊರಟ್ಲು ಚಾರ್ವಿ. ಇಬ್ಬರು ಊಟ ಮುಗಿಸಿದ ನಂತರ, ದುಷ್, ನಾವಿಬ್ರು ಗಾರ್ಡನ್ನಲ್ಲಿ ಸ್ವಲ್ಪ ಹೊತ್ತು ವಾಕ್ ಮಾಡ್ತಾ ಐಸ್ ಕ್ರೀಮ್ ತಿನ್ನೋಣವಾ ಕೇಳಿದ್ಲು ಧೃತಿ. ತನ್ನವಳ ಆಸೆಗೆ ಇಲ್ಲ ಅಂತ ಅಂದೆ ಸರಿ ಅಂತ ಇಬ್ಬರು ಗಾರ್ಡನ್ಗೆ ಹೋದರು. ಇಬ್ಬರು ಓಡಾಡ್ತಾ ಇದ್ರು. ದುಷ್ನ ಒಂದು ಕೈಯಲ್ಲಿ ಐಸ್ ಕ್ರೀಮ್ ಇದ್ರೆ ಮತ್ತೊಂದು ಕೈಯಲ್ಲಿ ಸ್ಪೂನ್ ಇತ್ತು. ಧೃತಿ ಅವನ ಕೈ ಬಳಸಿ ಹಿಡಿದು ಅವನ ಭುಜಕ್ಕೆ ಒರಗಿ ವಾಕ್ ಮಾಡ್ತಾ ಇದ್ಲು. ಅವಳಿಗೆ ಒಂದೊಂದೇ ಸ್ಪೂನನ್ನು ಐಸ್ ಕ್ರೀಮ್ ತಿನ್ನಿಸ್ತಾ ಇದ್ದ. ನಂತರ ತಾನೂ ತಿಂತಾ ಇದ್ದ ದುಷ್ಯಂತ್. ಹಾಯ್ ದುಷ್ ಅನ್ನೋ ಧ್ವನಿಗೆ ಎಚ್ಚರವಾದ ಇಬ್ಬರು ಧ್ವನಿ ಬಂದ ಕಡೆ ನೋಡಿದ್ರೆ ಅಲ್ಲಿ ಒಂದು ಹುಡುಗಿ ಮಂಡಿಗಿಂತ ಮೇಲೆ ತೊಡೆ ಕಾಣೋ ಹಾಗೆ ನೀಲಿ ಬಣ್ಣದ ಒನ್ ಪೀಸ್ ಬಟ್ಟೆ ಹಾಕಿದ್ಲು. ನೆಕ್ ಲೆಸ್ ಬಟ್ಟೆ ಆಗಿತ್ತು ಅದು. ಎದೆಯಿಂದ ತೊಡೆವರೆಗೂ ಒಂದೇ ಒಂದು ಪುಟ್ಟ ಬಟ್ಟೆಯನ್ನ ಸುತ್ತಿದಂತೆ ಇತ್ತು. ಕೈಯಲ್ಲಿ ಒಂದು ಪುಟ್ಟ ಹ್ಯಾಂಡ್ ಬ್ಯಾಗ್, ಅದು ಕೂಡ ಡ್ರೆಸ್ಗೆ ಮ್ಯಾಚಿಂಗ್ ಆಗೋ ಥರ ಇತ್ತು. ದುಷ್ ಅನ್ನೋ ಮಾತಿಗೆ ಧೃತಿಗೆ ಮೊದಲ ಬಾರಿ ಗಂಡನ ಮೇಲೆ ಜಲಸಿ ಫೀಲ್ ಆಯಿತು. ನನ್ನ ಗಂಡನನ್ನ ಆ ಥರ ಪ್ರೀತಿಯಿಂದ ಕರೆಯೋದು ನನಗೆ ಮಾತ್ರ, ಮತ್ತೆ ಮನೆಯವ್ರು ಮಾತ್ರ, ಅದನ್ ಬಿಟ್ಟು ಬೇರೆ ಯಾರಿಗೂ ಆ ರೀತಿ ಕರೆಯೋ ಅಧಿಕಾರ ಇಲ್ಲ ಅಂತ ಅಂದ್ಕೊಂಡಳಾದರೂ ಸದ್ಯಕ್ಕೆ ಬಾಯ್ಬಿಟ್ಟು ಹೇಳಲಿಲ್ಲ. ನಾನು ಮಾತ್ರ ನನ್ನ ಗಂಡನನ್ನ ಜಾಸ್ತಿ ಪ್ರೀತಿಯಾದಾಗ ದುಷ್ ಅಂತ ಅನ್ಬೇಕು ಅಂತ ಅಂದ್ಕೊಂಡ್ಲು. ಹಾಯ್ ದುಷ್ ಅಂತ ಅವಳು ಬಂದು ಆ ಹುಡುಗಿ ದುಷ್ಯಂತ್ನನ್ನ ಗಟ್ಟಿಯಾಗಿ ತಪ್ಕೊಂಡು ಕೆನ್ನೆಗೆ ಮುತ್ತಿಕ್ಕಿದ್ಲು. ಈಗಂತೂ ಧೃತಿಗೆ ಕೆಂಡ ಹೊಟ್ಟೆಯಲ್ಲಿ ಬಿಟ್ಕೊಂಡ ಅನುಭವ. ಆದರೆ ಇದು ಫಾರಿನ್ ಆಗಿದ್ರಿಂದ ಪರಿಚಯದವರು ಹೀಗೆ ಹಗ್ ಮಾಡೋದು ಕಾಮನ್. ಆದರೆ ಕಿಸ್ ಛೇ ಅಂತ ಅಂದ್ಲು. ಅವಳ ಮುಖವನ್ನ ಗಮನಿಸಿದ ದುಷ್ಯಂತ್ ನಯವಾಗಿ ಆ ಹುಡುಗಿಯಿಂದ ಬಿಡಿಸ್ಕೊಂಡು, ಸಾರಿ don't mind, ಯಾರು ಅಂತ ಗೊತ್ತಾಗ್ಲಿಲ್ಲ ಅಂತ ಅಂದ ಇಂಗ್ಲಿಷಲ್ಲೇ. ಹೇಯ್ ದುಷ್, ನನ್ನ ಇಷ್ಟು ಬೇಗ ಮರ್ತೀಯಾ? What man, ನಾನ್ ಕಣೋ ದಿಶಾ ಅಂತಂದ್ಲು. 2 ಸೆಕೆಂಡ್ ಯೋಚಿಸಿದ ದುಷ್ಯಂತ್, ಓಹ್ ದಿಶಾ, ನೀನೇನಿಲ್ಲಿ ಅಂತ ಕೇಳ್ದ. ಸದ್ಯಕ್ಕೆ ನಾನು ಇಲ್ಲೇ ಇರೋದು ಕಣೋ ಅಂತಂದ್ಲು. Okay, nice to meet you. ಅಂದ್ಹಾಗೆ ಇವಳು ನನ್ನ ಹೆಂಡತಿ ಮಿಸಸ್ ದುಷ್ಯಂತ್ ಧೃತಿ ರಾಜವಂಶಿ ಅಂತಂದ.
ಧೃತಿ ಸಣ್ಣಗೆ ನಕ್ಕು ಹೆಲೋ ಅಂತಂದ್ಲು. ಅವಳ ವಿಶ್ಗೆ ಮರು ವಿಶ್ ಮಾಡದ ದಿಶಾ, ಏನೋ ಮದುವೆ ಬೇರೆ ಆಗಿದ್ಯಾ? ಯಾಕೆ ಲಂಡನ್ನಲ್ಲಿ ಯಾರೂ ನಿಂಗೆ ಹುಡುಗಿ ಸಿಗ್ಲಿಲ್ವಾ? ನಾನೇ ಪ್ರಪೋಸ್ ಮಾಡಿದಾಗ ನನ್ನ ಹುಡುಗಿ ಹಾಗಿರಬೇಕು, ಹೀಗಿರಬೇಕು, ಮಾಡಾಗಿರಬೇಕು, ನನ್ನ ಸ್ಟೇಟಸ್ಗೆ ಮ್ಯಾಚ್ ಆಗಬೇಕು ಅಂತ ಎಷ್ಟೆಲ್ಲ ಜಂಬ ಕೊಚ್ಕೊಳ್ತಾ ಇದ್ದೆ. ಈಗೇನಾಯ್ತು? ಈ ಥರ ಯಾವುದೋ ಆರ್ಥೋಡಾಕ್ಸ್ ಫ್ಯಾಮಿಲಿಯಿಂದ ಬಂದಿರೋ ಹುಡುಗಿನ ಮದುವೆ ಆಗಿದ್ಯಾ? ಅದು ಬಿಡು ದುಷ್, ಕುರ್ತಾ ಹಾಕಿದ್ರೇನೆ ಹುಡುಗಿರನ್ನ ನೋಡೋದಕ್ಕೆ ಇಷ್ಟಪಡದೆ ಇರೋ ನೀನೇ ಈಗ ನಿನ್ನ ಹೆಂಡತಿಗೆ ಸ್ವಿಟ್ಜರ್ಲ್ಯಾಂಡ್ನಲ್ಲಿ ಸೀರೆ ಉಡ್ಸಿದೀಯಾ? How funny you are ಅಂತ ನಕ್ಕಿದ್ಲು. ಅವಳ ಮಾತಿಗೆ ಧೃತಿಗೆ ಕಣ್ಣಲ್ಲಿ ನೀರು ಅದಾಗಲೇ ತುಂಬಿತ್ತು. ದುಷ್ಯಂತ್ಗೆ ಬಿಸಿ ತುಪ್ಪ ಉಗುಳೋ ಹಾಗೂ ಇಲ್ಲ, ನುಂಗೋ ಹಾಗೂ ಇಲ್ಲ ಅಂತ ಅನ್ನುವಂತಿತ್ತು ಅವನ ಪರಿಸ್ಥಿತಿ. ಆದರೂ ಪರಿಸ್ಥಿತಿಯನ್ನು ಸಂಭಾಳಿಸೋದಕ್ಕೆ, ಕಮಾನ್ ದಿಶಾ, ಅದಾಗ, ಈಗೆಲ್ಲ ಬದಲಾಗಿದೆ. ನನ್ನ ಆಸೆಗಳನ್ನು ಬದಲಾಯಿಸಿದ್ದು ಕೂಡ ನನ್ನ ಹೆಂಡತಿ ಧೃತಿ. ಪ್ರೀತಿ ಮನಸ್ಸಲ್ಲಿರ್ಬೇಕೇ ಹೊರತು ಹಾಕೋ ಬಟ್ಟೆಯಲ್ಲಿ ಅಲ್ಲ, ಆಸ್ತಿ ಅಂತಸ್ತಲ್ಲಿ ಅಲ್ಲ ಅಂತ ಹೇಳ್ಕೊಟ್ಟೋಳೆ ನನ್ನೋಳು. And I am proud of her ಅಂತ ಅವಳ ಭುಜವನ್ನು ಬಳಸಿ ತಬ್ಬಿದ. ಏನೋ ದುಷ್, ನಂಗಂತೂ ನಂಬಿಕೆ ಬರ್ತಾ ಇಲ್ಲ. ಕಾಲೇಜಲ್ಲಿ ಎಷ್ಟು ಹಾರಾಡ್ತಾ ಇದ್ದೆ. ಎನಿವೆ ಹೋಗ್ಲಿ ಬಿಡು, ನಿನ್ನ ಲೈಫ್ ನಿನ್ನಿಷ್ಟ, ನಂಗೆ ಯಾಕೆ? ಈಗ ನನಗಿಲ್ವಾ ಈ ಐಸ್ ಕ್ರೀಮ್? ನಿಮ್ಮನ್ನು ನೋಡಿದ್ರೆ ಊಟ ಮುಗಿಸಿದ ಹಾಗೆ ಕಾಣಿಸ್ತಾ ಇದೆ. ಅಟ್ಲೀಸ್ಟ್ ಒಂದು ಐಸ್ ಕ್ರೀಮ್ ಆದರೂ ಕೊಡಿಸು, ನಿನ್ನ ಮದುವೆ ಟ್ರೀಟ್ ಅಂತ ಅಂದ್ಲು. ದುಷ್ಯಂತ್ ಕೂಡ ಅವಳನ್ನು ಆದಷ್ಟು ಬೇಗ ಅಲ್ಲಿಂದ ಸಾಗಾಕಬೇಕು ಅಂತ ಅಂದ್ಕೊಂಡೋನು, ಹನಿ ಜಸ್ಟ್ ಎ ಸೆಕೆಂಡ್ ಅಂತ ಐಸ್ ಕ್ರೀಮ್ ತರೋಕೆ ಒಳಗಡೆ ಓಡ್ ಹೋದ. ಅವನೋಗಿದ್ದೆ ಇದಕ್ಕೆ ಕಾಯ್ತಾ ಇದ್ದ ದಿಶಾ ಧೃತಿಯ ಮುಂದೆ ಚಿಟಿಕೆ ಹೊಡೆದು, ಹಲೋ ಮಿಸ್ಸಸ್, ಅವನಿಗೆ ಲಂಡನ್ನಲ್ಲಿದ್ದಾಗಲೇ ನಾನು ಪ್ರಪೋಸ್ ಮಾಡ್ದೋಳು. ಈ ಅಂದವನ್ನೇ ಬೇಡ ಅಂತ ಬಿಟ್ಟು ಬಂದೋನು ಅವನು. ಈಗ ನಿನ್ನನ್ನು ಮದುವೆ ಆಗಿ ಅವನ ಆಸೆ ಕನಸುಗಳನ್ನು ಸುಟ್ಟು ಅವನ ಜೊತೆ ನೀನು ನಿನ್ಗಿಷ್ಟ ಹಾಗಾಗಿ ಮಾಡಿದ್ಯಾ? ಛೀ, ನೀನು ಒಂದು ಹೆಣ್ಣ? ಅವನಿಗೆ ನಂತರ ಮಾಡರ್ನ್ ಆಗಿರೋರು ಮಾತ್ರನೇ ಇಷ್ಟ, ನೀನಲ್ಲ. Got it? ಸದ್ಯದಲ್ಲೇ ನಾನು ಬರ್ತೀನಿ, ದುಷ್ಯಂತ್ ಇದ್ದ ಹತ್ರನೇ ಬರ್ತೀನಿ. ಅವನ ಜೊತೆ ಅವನ ಕಂಪನಿಲಿ ಕೆಲಸ ಮಾಡ್ತಾ ಅವನನ್ನು ನನ್ನ ಪ್ರೀತಿಯಲ್ಲಿ ಬೀಳಿಸ್ಕೊಳ್ಳಿಲ್ಲ ಅಂದರೆ ನಾನು ದಿಶಾನೇ ಅಲ್ಲ ಅಂತ ಹೇಳ್ತಾ ಇದ್ದೋಳು ದುಷ್ ಬರ್ತಾ ಇರೋದನ್ನ ಕಂಡು, ಎನಿವೆ ನಿಮ್ಮ ಪ್ರಪೋಸಲ್ಗೆ ತುಂಬ thanks Dhriti ಅವರೇ. ನಾನು ಕೂಡ ಅದೇ ಪ್ಲ್ಯಾನಲ್ಲಿದ್ದೆ. ನೀವು ಹೇಳಿದ ಮೇಲೆ ಖಂಡಿತ ನಾನು ಇದರ ಬಗ್ಗೆ ಯೋಚನೆ ಮಾಡ್ತೀನಿ ಅಂತ ಅಂದ್ಲು. ದಿಶಾ ತಗೋ ಐಸ್ ಕ್ರೀಮ್ ಅಂತ ಕೊಟ್ಟವನು, ಯಾವುದರ ಬಗ್ಗೆ ಯೋಚನೆ ಮಾಡ್ತೀಯಾ ದಿಶಾ ಅಂತ ಕೇಳ್ದ. ಹಾಂ, ಅದು ನಿನ್ನ ವೈಫು ನನ್ನನ್ನು ನಿಮ್ಮ ಕಂಪ್ನಿಲಿ ಕೆಲಸ ಮಾಡೋಕ್ಕೆ ಆಫರ್ ಮಾಡ್ತಾ ಇದ್ರು ದುಷ್. ನಾನು ಈಗ ಇಂಡಿಯಾಗೆ ಬರೋ ಪ್ಲ್ಯಾನಲ್ಲಿದ್ದೆ, ಅದಕ್ಕೆ ಹೇಳಿದ್ರು. ಸೊ ಯೋಚನೆ ಮಾಡ್ತೀನಿ ಅಂದೆ ಅಂತ ಅವಳ ಪ್ಲ್ಯಾನನ್ನು ಧೃತಿ ಮೇಲೆ ಈಸಿಯಾಗಿ ಎತ್ತಾಕಿದ್ಲು ದಿಶಾ.